ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶರಾವತಿ ಇಂಪನ ರೂಮಲ್ಲಿ ಲೆಟರ್ ಇಟ್ಟಿರ್ಬೋದು, ನೋಡೋಣ ಅಂತಾಳೆ. ಆಗ ದತ್ತ ಮತ್ತು ಎಲ್ಲರೂ ಇಂಪನ ರೂಮಿಗೆ ಹೋಗಿ ಏನಾದರೂ ಸಿಗುತ್ತಾ ಅಂತ ನೋಡಿಕೊಂಡು ಎಲ್ಲರೂ ವಾಪಸ್ ಹೊರಗಡೆ ಬರ್ತಾರೆ. ಅಳಿ ಅಂದರೆ ಅಲ್ಲಿ ರೂಮಲ್ಲಿ ಏನೂ ಸಿಗಲಿಲ್ಲ ಅಲ್ವಾ, ನಮ್ಮ ಇಂಪನ ಅಂಥವಳಲ್ಲ ಅಂತ ಗೊತ್ತಾಯಿತು ತಾನೇ ಅಂತಾರೆ ಇಂಪನ ಅಮ್ಮ. ಆಗ ದತ್ತ ಲೆಟರನ್ನು ತೋರಿಸ್ತಾನೆ. ಈ ಲೆಟರ್ ನನಗೆ ಇಂಪನ ರೂಮಲ್ಲಿ ಸಿಕ್ತು, ಇದನ್ನು ಅಲ್ಲಿ ಓದೋದಕ್ಕಿಂತ ಎಲ್ಲರ ಮುಂದೆ ಓದೋದು ಒಳ್ಳೆಯದು ಅನ್ನಿಸ್ತು, ಅದಕ್ಕೆ ತಗೊಂಡು ಬಂದೆ ಅಂತ ಲೆಟ್ರನ್ನು ಓದೋಕೆ ಶುರು ಮಾಡ್ತಾನೆ ದತ್ತ. ದತ್ತ ಅವರೇ, ಈ ಪತ್ರ ನಿಮಗೆ ಸಿಗುವಷ್ಟರಲ್ಲಿ ನಾನು ಬಳ್ಳಾರಿಯಲ್ಲೇ ಇರಲ್ಲ. ನಾನು ಪ್ರೀತಿಸಿದ ಹುಡುಗ ತಿಲಕ್ ಜೊತೆ ನಾನು ದೂರ ಹೋಗ್ತಾಯಿದ್ದೀನಿ. ದಯವಿಟ್ಟು ನನ್ನ ಹಿಂದೆ ಬರಬೇಡಿ. ನಾನು ಯಾವತ್ತೂ ನಿಮ್ಮನ್ನು ಇಷ್ಟಪಡ್ತಿಲ್ಲ. ನಾನು ತಿಲಕ್ ಮೂರು ವರ್ಷದಿಂದ ಪ್ರೀತಿಸ್ತಿದ್ದೀವಿ, ಆದರೆ ನಮ್ಮ ಪ್ರೀತಿನ ಮನೆಯವರೆದುರು ಹೇಳೋಕ್ಕಾಗಲಿಲ್ಲ. ಹೇಳುವಷ್ಟರಲ್ಲಿ ನಿಮ್ಮ ಅಮ್ಮ, ನನ್ನ ಅಪ್ಪ ಅಮ್ಮ ನನ್ನ ಒಪ್ಪಿಗೆ ಇಲ್ಲದೆ ನಿಮ್ಮ ಜೊತೆ ಮದುವೆ ಮಾಡೋದಕ್ಕೆ ನಿರ್ಧಾರ ಮಾಡಿದರು. ನಮ್ಮ ಅಪ್ಪಂಗೆ ಮೊದಲೇ ಹಾರ್ಟ್ ಅಟ್ಯಾಕ್ ಆಗಿದ್ದರಿಂದ ಅವರಿಗೆ ನೋವು ಮಾಡೋಕ್ಕಿಷ್ಟ ಇಲ್ಲದೆ ಸತ್ಯ ಹೇಳೋಕ್ಕೆ ಆಗಿರಲಿಲ್ಲ. ಹಾಗಂತ ನಿಮ್ಮ ಜೊತೆ ಜೀವನನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನೂರಾರು ಜನರು ಕೊಂದ ರಕ್ತ ಅಂಟಿರೋ ಕೈ ನನ್ನ ಕೊರಳಿಗೆ ತಾಳಿ ಕಟ್ಟೋದು ನನಗಿಷ್ಟ ಇಲ್ಲ. ಯಾವತ್ತೂ ನಿಮ್ಮಂಥ ವ್ಯಕ್ತಿ ನನ್ನ ಮಕ್ಕಳಿಗೆ ತಂದೆ ಆಗೋದು ನನಗೆ ಇಷ್ಟ ಇಲ್ಲ. ನಿಮ್ಮಂಥ ರೌಡಿ ಬಗ್ಗೆ ನನಗೆ ಪ್ರೀತಿ ಇಲ್ಲ, ಗೌರವ ಇಲ್ಲ. ನಿಮ್ಮಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ, ಕೋಟೆಯಂಥ ಮನೆಯಿಂದ ಓಡಿ ಹೋಗೋದಕ್ಕೆ ಮದುವೆ ಅನ್ನೋ ಅಸ್ತ್ರ ಬೇಕಿತ್ತು. ಮದುವೆ ದಿನ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅವತ್ತು ತಪ್ಪಿಸ್ಕೊಂಡು ಹೋಗ್ಬೋದು ಅಂತ ನಾನು ನಿರ್ಧಾರ ಮಾಡಿದೆ. ಅದಕ್ಕೆ ಇಷ್ಟು ದಿನ ನಾನು ನಿಮ್ಮ ಜೊತೆ ಪ್ರೀತಿ ನಾಟಕ ಮಾಡಿದೆ ಅಂತ ಓದ್ತಾನೆ ದತ್ತ. ಅಯ್ಯಯ್ಯೋ, ಮತ್ತೆ ನನ್ನ ತಮ್ಮಂಗೆ ಮೋಸ ಆಗೋಯ್ತು, ನನ್ನ ದತ್ತಂಗೆ ಮೋಸ ಆಗೋಯ್ತು ಅಂತ ಅಳ್ತಾಳೆ ಶರು. ಈ ಟೈಮಲ್ಲಿ ನನಗೆ ಸಹಾಯ ಮಾಡಿದ ಒಬ್ಬರನ್ನು ಖಂಡಿತ ನಾನು ನೆನಪಿಸ್ಕೊಳ್ಳೇಬೇಕು, ದೃಷ್ಟಿ ಅಂತ ಓದ್ತಾನೆ ದತ್ತ. ಆಗ ಎಲ್ಲರೂ ಶಾಕ್ನಿಂದ ದೃಷ್ಟಿನ ನೋಡ್ತಾರೆ. ದೃಷ್ಟಿ ಇಲ್ಲದೆ ಇದ್ದರೆ ನಾನು ತಿಲಕ್ ಒಂದಾಗೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ ಅಂತ ದತ್ತ ಓದಿ ಕೋಪದಿಂದ ದೃಷ್ಟಿನ ನೋಡ್ತಾನೆ. ನನ್ನ ಮದುವೆ ನಿಲ್ಲೋದಕ್ಕೆ ನೀನೇ ಕಾರಣ ಅಂತ ಅವಳನ್ನು ಬಲವಂತವಾಗಿ ಮಂಟಪಕ್ಕೆ ಕರ್ಕೊಂಡು ಹೋಗಿ ತಾಳಿನೂ ಕಟ್ತಾನೆ. ಅವರ ಅಮ್ಮ ಎಷ್ಟೇ ಬೇಡ ಅಂದರೂ ಕೇಳೋದೇ ಇಲ್ಲ. ಆದರೆ ಪಾಪ ದೃಷ್ಟಿ ಯಾವ ತಪ್ಪನ್ನು ಮಾಡದೆ ದತ್ತನ ಕೋಪಕ್ಕೆ ಗುರಿಯಾಗ್ತಾಳೆ. ಹಾಗಾದರೆ ಅವಳು ಬಿಳಿ ಬಣ್ಣದ ರಹಸ್ಯ ದತ್ತಂಗೆ ಗೊತ್ತಾಗೇ ಬಿಡುತ್ತಾ? ದೃಷ್ಟಿ ತನ್ನನ್ನು ಹೇಗೆ ಕಾಪಾಡ್ಕೋತಾಳೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.